ನಮಸ್ಕಾರ ಗುರು, ನೀವು ನೋಡ್ತೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು Bengaluru Bulls ಮತ್ತು Telugu Titans ಪಂದ್ಯ ಮುಗಿದ ನಂತರ ನಮ್ಮ ಕೋಚ್ ರಣಧೀರ್ ಶರಾವತ್ ಮತ್ತು ಪವನ್ ಶರಾವತ್ ಇಬ್ಬರಲ್ಲೂ ಕೂಡ ಮಾತುಕತೆ ಆಡಿದ್ರು ಅಂತ ಹೇಳಬೇಕು. ನಮ್ಮ ಕೋಚ್ ಪವನ್ ಶರಾವತ್ ಬಗ್ಗೆ ಏನು ಹೇಳಿದ್ರು, ಪವನ್ ಶರಾವತ್ ನಮ್ಮ ಕೋಚ್ ಬಗ್ಗೆ ಏನಂತ ಹೇಳಿದ್ರು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2023 ನಮ್ಮ Bengaluru Bulls ಚೆನ್ನಾಗಿ ಆಟ ಆಡಿದ್ರು ಇವತ್ತಿನ ಪಂದ್ಯ ಅಂತ ಹೇಳ್ತೀನಿ. Telugu Titans ಚೆನ್ನಾಗಿ ಆಟ ಆಡಿದ್ರು ಗುರು. ಇನ್ನು ಮ್ಯಾಚ್ ಮುಗೀತು ಗುರು. ಮ್ಯಾಚ್ ಶುರು ಆಗೋಕ್ಕಿಂತ ಮುಂಚೆನೂ ಕೂಡ ಪವನ್ ಶೆಟ್ಟಿ ರಣಧೀರ್ ಶರಾವತ್ ಚೆನ್ನಾಗಿ ಮಾತಾಡ್ಕೊಂಡು ನಗಾಡ್ಕೊಂಡು ಬಂದ್ರು ಅಂತ ಹೇಳ್ಬೇಕು. ಹೆಂಗಿದೆ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ಬಂದರು ಅಂತ ಹೇಳಬೇಕು. ಮ್ಯಾಚ್ ಮುಗಿದ ನಂತರ ಅಂದರೆ Telugu Titans ಸೋತ ನಂತರ ನಮ್ಮ ಕೋಚ್ ಪವನ್ ಶೆಟ್ಟರ್ನ ಕರೆದು ಬೈದ್ರು ಅಂತ ಹೇಳಬೇಕು. ಗುರು, ನೀನು ಏನು ಆಟ ಆಡ್ತಾ ಇದೀಯ ಪವನ್, ನಿನ್ನ ಆಟ ನೀನು ಅಟ್ವಾಗಿ ಆಡ್ತಾನೆ, ನೀನು ಏನು ಸುಮ್ಮನೆ ಸುಮ್ಮನೆ ಹೋಗಿ ಟ್ಯಾಕಲ್ ಆಯ್ತಾ ಇದೆಯಾ, ಏನಾಗಿದೆ ನಿನಗೆ ಅಂತ ಪವನ್ ಶೆಟ್ಟರ್ಗೆ ಅಂದ್ರು ಅಂತ ಹೇಳ್ಬೇಕು. ನಮ್ಮ ಕೋಚ್ ಪವನ್ ಶೆಟ್ಟರು ನಮ್ಮ ಟೀಮೇ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಉತ್ತರ ಕೊಟ್ಟರು ಅಂತ ಹೇಳ್ಬೇಕು. ನಮ್ಮ ಟೀಮೇ ಸರಿ, ನಾನು ಒಬ್ಬನೇ ಏನು ಮಾಡೋಕ್ಕಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು ಅಂತ ಹೇಳ್ಬೇಕು. ನಮ್ಮ ಪವನ್ ಬಗ್ಗೆ ನಮ್ಮ ಕೋಚ್ ಏನು ಹೇಳಿರಪ್ಪ ಅಂತಂದರೆ, ಪವನ್ ಶೆಟ್ಟರ್ ಒಬ್ಬ ನಂಬರ್ 1 ರೈಡರು. ಆ ವ್ಯಕ್ತಿಗೆ ಯಾರು ಕೂಡ ಸಾಥ್ ಕೊಡೋ ಅಂತ ಆಟಗಾರ Telugu Titans ತಂಡದಲ್ಲಿ ಇಲ್ಲ. ಮತ್ತು ಡಿಫೆನ್ಸ್ಗಳು ಸಾಥ್ ಕೊಡ್ತಾರೆ ಬಿಡ್ತಾರೆ, ಅದು ಬಿಟ್ಟರೆ ರೈಡಿಂಗಲ್ಲಿ ಯಾರು ಪಾಯಿಂಟ್ ಪವನ್ ಶೆಟ್ಟರ್ಗೆ ಯಾರು ಕೂಡ ಹೆಲ್ಪ್ ಮಾಡೋದಿಲ್ಲ. ಪವನ್ ಶೆಟ್ಟರ್ಗೆ ಒಬ್ಬ ರೈಡಿಂಗ್ ಏನೋ ಸಪೋರ್ಟ್ ಸಿಕ್ತು ಅಂತಂದ್ರೆ ಅವ್ರ ತಂಡ ಇನ್ನೂ ಕೂಡ ಮೇಲಕ್ಕೆ ಹೋಗುತ್ತೆ, ಒಳ್ಳೆ ಟೀಮ್ ಇದೆ ಅದು. ಮತ್ತು ಪವನ್ ಶೆಟ್ಟರ್ ಏನು ಹೇಳಪ್ಪ ನಮ್ಮ ಕೋಚ್ ಬಗ್ಗೆ ಅಂತಂದರೆ, ನಮ್ಮ ಕೋಚ್ ಗುರು ಮುಂದೆ ಶಿಷ್ಯ ಆದರೂ ಸೋಲೇಬೇಕು, ಗುರುನೇ ದೊಡ್ಡವರೇ ಮೇಲು ಅಂತ ನಮ್ಮ ನಗಾಡ್ಕೊಂಡು ಹೇಳಿದ್ರು ಅಂತ ಹೇಳಬೇಕು. ಆದರೂ ಕೂಡ ಅವ್ರಿಗೆ ಒಳಗೆ ಒಂಥರ ಬೇಜಾರು ಆಗ್ತಾ ಇರುತ್ತೆ. ಯಾಕಂತಂದರೆ ನಮ್ಮ ತಂಡ ನಾನೊಬ್ಬ ಇಂಥ ರೈಡರ್ ಹಿಡ್ಕೊಂಡು ನಮ್ಮ ತಂಡ ಸೋಲ್ತಿದ್ದಿಲ್ಲ ಅಂತ ಅವರು ಕೂಡ ಬೇಜಾರಾಗುತ್ತೆ. ಆದರೂ ಕೂಡ ಕಮ್ ಬ್ಯಾಕ್ ಮಾಡ್ಬೋದು, ಇನ್ನೂ ಕೂಡ Telugu Titans ತಂಡಕ್ಕೆ ಚಾನ್ಸ್ ಇದೆ, ಒಳ್ಳೆ ಚಾನ್ಸ್ ಇದೆ ಗುರು. ಅವರು ಕಮ್ ಬ್ಯಾಕ್ ಮಾಡ್ಕೊಂಡು ಇನ್ನೂ ಕೂಡ 5 ಸ್ಟಾರ್ ಬಾಲಲ್ಲಿ ಮೇಲಕ್ಕೆ ಹೋಗ್ಬೋದು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನೀವು ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್. ಟಾಟಾ, ಬೈ ಬೈ, ನಮಸ್ಕಾರ.